ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಆ ತಾಯಿ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕರುಣಿಸಲಿ, ಕಷ್ಟಗಳನ್ನೆಲ್ಲ ಹೊಡೆದೋಡಿಸ್ಲಿ ಅಂತ ಆ ತಾಯಿ ಹತ್ರ ಬೇಡ್ತಾ ಇವತ್ತಿನ ಹಾಡನ್ನು ಕೇಳೋಣ ಬನ್ನಿ. ಇವತ್ತಿನ ಹಾಡು ಒಂದು ಶಾರದೆ ಮೇಲಿನ ಚಂದದ ಸಣ್ಣ ಹಾಡು. ನೀವೆಲ್ಲರೂ ಕೇಳಿ ಖುಷಿ ಪಡ್ತೀರಿ ಅಂತ ನಾನು ಭಾವಿಸ್ತೇನೆ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಸಾಹಿತ್ಯನೂ ಹಾಕಿರ್ತೇನೆ, ಅಲ್ಲಿಂದ ನೋಡಿಕೊಂಡು ನೀವು ಹಾಡನ್ನು ಪ್ರಾಕ್ಟೀಸ್ ಮಾಡಿ. ಬನ್ನಿ ಈಗ ಹಾಡನ್ನು ಕೇಳೋಣ. ಅಂಬುಜವಾಸಿನಿ ಸುಂದರಿ ವಾಣಿ ಸರಸ್ವತಿ ದೇವಿ ನಮೋಸ್ತುತೆ. ಅಂಬುಜವಾಸಿನಿ ಸುಂದರಿ ವಾಣಿ ಸರಸ್ವತಿ ದೇವಿ ನಮೋಸ್ತುತೆ. ಅಂಬುಜವಾಸಿನಿ ಸುಂದರಿ ವಾಣಿ. ಪುಸ್ತಕಧಾರಿಣಿ ಬುದ್ಧಿಪ್ರದಾಯಿನಿ, ಪುಸ್ತಕಧಾರಿಣಿ ಬುದ್ಧಿಪ್ರದಾಯಿನಿ, ವೀಣಾಪಾಣಿ ತ್ರಿನಯನಿ ಪಾಹಿ, ವೀಣಾಪಾಣಿ ತ್ರಿನಯನಿ ಪಾಹಿ. ಪುಸ್ತಕಧಾರಿಣಿ ಬುದ್ಧಿಪ್ರದಾಯಿನಿ ವೀಣಾಪಾಣಿ ತ್ರಿನಯನಿ ಪಾಹಿ. ಅಂಬುಜವಾಸಿನಿ ಸುಂದರಿ ವಾಣಿ ಸರಸ್ವತಿ ದೇವಿ ನಮೋಸ್ತುತೆ. ಅಂಬುಜವಾಸಿನಿ ಸುಂದರಿ ವಾಣಿ. ವೇದಶಾಸ್ತ್ರನುತೆ ವಿಧಿಪ್ರಿಯ ಶುಭಕೆ, ವೇದಶಾಸ್ತ್ರನುತೆ ವಿಧಿಪ್ರಿಯ ಶುಭಕೆ, ವಿದ್ಯಾವಾರಿಧಿ ಪಾಹಿ ಪಾಹಿ, ವಿದ್ಯಾವಾರಿಧಿ ಪಾಹಿ ಪಾಹಿ. ವೇದಶಾಸ್ತ್ರನುತೆ ವಿಧಿಪ್ರಿಯ ಶುಭಕೆ, ವಿದ್ಯಾವಾರಿಧಿ ಪಾಹಿ ಪಾಹಿ. ಅಂಬುಜವಾಸಿನಿ ಸುಂದರಿ ವಾಣಿ ಸರಸ್ವತಿ ದೇವಿ ನಮೋಸ್ತುತೆ. ಅಂಬುಜವಾಸಿನಿ ಸುಂದರಿ ವಾಣಿ ಸರಸ್ವತಿ ದೇವಿ ನಮೋಸ್ತುತೆ. ಅಂಬುಜವಾಸಿನಿ ಸುಂದರಿ ವಾಣಿ.
ಕೇಳಿದ್ರಲ್ವ ಫ್ರೆಂಡ್ಸ್, ಹೇಗನ್ನಿಸ್ತು ನಿಮಗೆ? ಚಿಕ್ಕದಾದ ಹಾಡು, ಬಟ್ ತುಂಬ ಚೆನ್ನಾಗಿರುವಂಥ ಹಾಡು. ಸಾಹಿತ್ಯ ಪೂರ್ತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ನಿಮ್ಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ Shyamala Vlogs ಇಷ್ಟ ಆಗುವವರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವೀಡಿಯೋಗಳ ಜೊತೆ. ಕಳೆದ ವರ್ಷದ ನವರಾತ್ರಿಯ 9 ದಿನದ 9 ಹಾಡುಗಳು ಹಾಗೂ ಮೊದಲೇ 2 ಹಾಡುಗಳು ಎಲ್ಲ ಕೊಟ್ಟಿರೋದನ್ನು ನೋಡದೇ ಇರುವವರು ಹೋಗಿಬಿಟ್ಟು ಎಲ್ಲ ದೇವಿ ಮೇಲೆ, ಶಾರದೆ ಮೇಲಿನ ಹಾಡುಗಳನ್ನು ಕಲ್ತ್ಕೊಳ್ಳಿ. ಹಾಗೆ ಈ ವರ್ಷದ ಹಾಡುಗಳನ್ನು ಕಲಿತು ನವರಾತ್ರಿಯಲ್ಲಿ ಆ ದೇವಿಗೆ ಒಪ್ಪಿಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ. ಎಲ್ಲರಿಗೂ ಇನ್ನೊಮ್ಮೆ ಶರನ್ನವರಾತ್ರಿಯ ಶುಭಾಶಯಗಳು.